ದೇವಸ್ಥಾನ ಅಬ್ಬಿಗೆರೆ ಒಂದು ಪ್ರತಿಷ್ಠಿತವಾದ ಹಿಂದೂಗಳಿಗೆ ಪುರಾತನ ಕಾಲದ ಇತಿಹಾಸವನ್ನು ಸ್ಮರಣೆ ಮಾಡ್ತಕ್ಕಂಥ ಸಂದರ್ಭ ಇದು. ಚೋಳರು ಅಂದಿನ ಕಾಲದಲ್ಲಿ ಚೋಳರು ಕಟ್ಟಿರ್ತಕ್ಕಂಥ ದೇವಾಲಯ ಅನ್ನೋದನ್ನು ಪದ್ಧತಿ ಪ್ರತೀತಿ ಇದೆ. ಇಲ್ಲಿಯ ಗ್ರಾಮಸ್ಥರು, ಈ ಭಾಗದ ಜನ, ಪ್ರಾಯಶಃ ನನಗನ್ನಿಸ್ತದೆ ನಾನು ಐವತ್ತು ನಲವತ್ತು ವರ್ಷಕ್ಕೆ ಹಿಂದೆ ಬಂದಿದ್ದೆ. ಬೆಂಗಳೂರು ಡೆವಲಪ್ಮೆಂಟ್ ಮಂತ್ರಿ ಆಗಿದ್ದಾಗ ಐವತ್ತು ರೂಪಾಯಿ ನೂರು ರೂಪಾಯಿ ಬೆಟರ್ಮೆಂಟ್ ಚಾರ್ಜ್ ಮಾಡಿ ಇವೆಲ್ಲವೂ ಕೂಡ ರೆವಿನ್ಯೂ ಪ್ಯಾಕೆಟ್ಸು. ಆವಾಗ ಇವನು ಇನ್ನೂ ಚಿಕ್ಕ ಹುಡುಗ. ಹಾಗಾಗಿ ಇವತ್ತು ಎಷ್ಟು ಬೆಳೆದಿದೆ ಬೆಂಗಳೂರು ಅಂದರೆ, ಇಷ್ಟೆಲ್ಲ ಬೆಳೆಯೋದ್ರ ಮಧ್ಯದಲ್ಲಿ ನಮ್ಮ ಇತಿಹಾಸ, ಪೂರ್ವಜರು ನಮ್ಗೆ ಕೊಟ್ಟಿರ್ತಕ್ಕಂಥ ಸಂದೇಶ, ದೇಶ, ಈ ದೇಶದ ಸಂಸ್ಕಾರವನ್ನು, ಭಾರತದ ಸಂಸ್ಕಾರವನ್ನು ವಿಶ್ವಕ್ಕೆ ಪರಿಚಯ ಮಾಡ್ತಕ್ಕಂಥದಕ್ಕೆ ದೇಶದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಹನ್ನೊಂದು ವರ್ಷ ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳಕ್ಕೆ ವಿಶ್ವದ ಒಂದನೇ ರಾಷ್ಟ್ರ ಆಗ್ತಕ್ಕಂಥದ್ದಕ್ಕೆ ಇಂಥ ಅನೇಕ ದೇವಾಲಯಗಳು, ಹಿಂದೆ ಅಂದಿನ ಋಷಿಮುನಿಗಳು, ಭಗವಂತನ ಸ ದೈವ ಸ್ವರೂಪಿಗಳಾಗಿ ಕೆಲಸ ಮಾಡ್ತಕ್ಕಂಥವರು ಈ ದೇಶಕ್ಕೆ ಆಧಾರ ಸ್ತಂಭವಾಗಿ ನರೇಂದ್ರ ಮೋದಿಯವರು ಬಂದಿದ್ದಾರೆ. ನನಗನ್ನಿಸ್ತದೆ ಭವ್ಯ ಭಾರತದ ಭವಿಷ್ಯಕ್ಕೆ ಇನ್ನೂ ಕೂಡ ಸಾಕಷ್ಟು ಇತಿಹಾಸವನ್ನು ಮತ್ತು ಒಂದು ಭವಿಷ್ಯವನ್ನು ರೂಪಿಸ್ತಕ್ಕಂಥ ಅದಕ್ಕೆ ಇವೆಲ್ಲವೂ ಕೂಡ ಮುಂದಿನ ಪೀಳಿಗೆಗೆ ಒಂದು ದೊಡ್ಡ ಸಂದೇಶ. ಈ ಸಂದೇಶವನ್ನು ಈ ಭಾಗದ ಎಲ್ಲ ಜನರು ಕೂಡ ಯಾವ ಪಾರ್ಟಿ ಮತ್ತೊಂದು ಮಗದೊಂದನ್ನು ಬಿಟ್ಟು ನಮ್ಮ ಸತ್ಕಾರ ಕಾರ್ಯಗಳನ್ನು ನಮಗೆ ಪೂರ್ವಜರು ಕೊಟ್ಟಿರ್ತಕ್ಕಂಥ ಸಂದೇಶವನ್ನು ಮುಂದಿನ ಪೀಳಿಗೆ ಪರಿಚಯಿಸ್ತಕ್ಕಂಥ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಬರೋದಕ್ಕೆ ಕಾರಣ ನಮ್ಮ ಅಬ್ಬಿಗೆರೆ, ನಮ್ಮ ಮನೋಹರ ಮತ್ತು ನಮ್ಮ ಇಲ್ಲಿಯ ನಾಗಭೂಷಣ್ ಅವರು, ಇಲ್ಲಿಯ ಪಟೇಲರು, ಇಲ್ಲಿಯ ವಿಶ್ವಣ್ಣ ಅವರು ಮತ್ತು ಅನೇಕ ಮಂಜಣ್ಣ ಅವರು ಎಲ್ಲರೂ ಕೂಡ ನನಗೆ ಇದು ನೋಡಿ ಆನಂದ ಆಯ್ತದೆ.
ಮನು ಮನು ನಾಗಭೂಷಣ್ ವಿಶ್ವನಾಥ್ ಮಂಜಣ್ಣ ಅವರು,
ನಾನು ಇವಾಗ ಸಿದ್ದರ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸಿದ್ದರ ಬೆಟ್ಟದಲ್ಲಿ ಶಿವರಾಮಣ್ಣ ಶಿವರಾಮಣ್ಣ ನಮಗೆಲ್ಲ ಯಜಮಾನ ಯಜಮಾನ.
ಸೂರಮ್ಮಣ್ಣನ ಹೆಸರು ನೀವು
ಹಾಗಾಗಿ ಸಿದ್ದರ ಬೆಟ್ಟದಲ್ಲಿ ನಾನು ಮತ್ತು ಗೃಹ ಮಂತ್ರಿಗಳು ನನ್ನ ಕ್ಷೇತ್ರದಲ್ಲಿ ದೊಡ್ಡ ಕಾರ್ಯಕ್ರಮ ಅಲ್ಲಿ ಇವಾಗ ಎಂಟು ಗಂಟೆಗಿದೆ, ಇಲ್ಲಾಗಲೇ ಏಳು ಇಪ್ಪತ್ತಾಗಿದೆ, ಹೋಗ್ತಾ ಇದ್ದೀನಿ.
ಪ್ರೋಗ್ರಾಮ್.
ಸರ್ ಇವತ್ತು
ಒಂದು ಸತ್ಯ, ದೇಶಕ್ಕೆ, ದೇಶದ ಭವಿಷ್ಯಕ್ಕೆ, ಈ ದೇಶದ ಜನರ ದೂರದೃಷ್ಟಿಗೆ ನರೇಂದ್ರ ಮೋದಿಯವರು ಒಂದು ದೊಡ್ಡ ವಿಶ್ವಕ್ಕೆ ಇತಿಹಾಸವನ್ನು, ಭಾರತದ ಜನರ ಭಾರತೀಯರ ಒಂದು ದೊಡ್ಡತನವನ್ನು ವಿಶ್ವಕ್ಕೆ ಪರಿಚಯ ಮಾಡೋದಕ್ಕೆ ಕಾರಣ ಇಂಥ ಹರಗುರು ಚರಮೂರ್ತಿಗಳು, ಇಂಥ ಮಠಮಾನ್ಯಗಳು, ದೇವಾಲಯಗಳು, ಗುಡಿ ಗೋಪುರಗಳು ನಮಗೆ ಪೂರ್ವಜರು ಕೊಟ್ಟಿರ್ತಕ್ಕಂಥ ಕೊಡುಗೆ ಮುಂದಕ್ಕೂ ನಡ್ಕೊಂಡು ಹೋಗ್ತಾರೆ. ಇದಕ್ಕೆ ತಾವು ಕೂಡ ಬಂದಿರೋದು ಸಂತೋಷದ ಸಂಗತಿ.
ಸರ್ ಇವತ್ತು ಶಿವರಾತ್ರಿ ಅಂದ್ರೆ ಶಿವ ತಾಂಡವ ಆಡ್ಲಿಕ್ಕೆ ಇಂಡಿಯಾ ಕ್ರಿಕೆಟ್ ಮ್ಯಾಚ್ ಇದೆ, ಏನ್ ವಿಶ್ ಮಾಡ್ತೀರಿ?
ಒಂದು ನೋಡಿ, ನಮ್ಮ ದೇಶಕ್ಕೆ ಭವಿಷ್ಯ ಇದೆ. ಅದು ಎಲ್ಲೋ ಒಂದು ಕಡೆ ದೇಶ, ಅದು ಪಾಕಿಸ್ತಾನ ಇಂಡಿಯಾ ಅಂದಾಗ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಸೋಲು ಅನ್ನೋದು ಗೊತ್ತೇ ಇಲ್ಲ. ನಮ್ಮ ನಮ್ಮಲ್ಲಿ ಒಂದೊಂದು ರಕ್ತವೂ ಕೂಡ ಭಾರತೀಯರಾಗಿರ್ತಾರೆ. ಆದ್ದರಿಂದ ಭಾರತ ದೇಶ ಗೆಲ್ತದೆ, ಅದ್ರೊಳಗೆ ಎರಡನೇ ಮಾತಿಲ್ಲ. ಒಂದು ಸತ್ಯ, ಯಾರು ಏನೇ ಮಾಡ್ಬೋದು, ಭವಿಷ್ಯದ ಭಾರತವನ್ನು ಮುಂದೋಟಕ್ಕೆ ತರ್ತಕ್ಕಂಥ ಕೆಲಸವನ್ನು ಎಲ್ಲರೂ ಸೇರಿ ನೂರ ನಲ್ವತ್ತು ಕೋಟಿ ದೇಶವಾಸಿಗಳು ಕೂಡ ನರೇಂದ್ರ ಮೋದಿಯವರ ಸಂದೇಶವನ್ನು ಮೈಗೂಡಿಸ್ಕೊಳ್ಳತಕ್ಕಂಥ ಸಂದರ್ಭ ಸನ್ನಿವೇಶ ಪರಮಾತ್ಮ ಕರಿ ಕರುಣಿಸಿದ್ದಾನೆ.
ಸರ್, ಜೊತೆಗೆ ನೀವು ಕೇಂದ್ರ ರೈಲ್ವೆ ಮಿನಿಸ್ಟರ್ ಕೂಡ, ಹೊಸ ಯೋಜನೆಗಳು ಅಂದ್ರೆ ನಮ್ಮ ಜನರಿಗೆ ಹೆಲ್ಪ್ ಆಗೋ ರೀತಿಯಲ್ಲಿ.
ಅಮ್ಮ, ನಾನು ಬಂದಮೇಲೆ ಐವತ್ತು ವರ್ಷ ಆಗದಿರೋವೆಲ್ಲವೂ ಕೂಡ ನಡೀತಾ ಇದೆಯಮ್ಮ. ಎಂತೆಂಥ ಕೆಲಸಗಳಾಗ್ತಾ ಇದೆ ಅಂತ ಗೊತ್ತಿದೆಯಮ್ಮ. ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ರೈಲ್ವೆ ಯೋಜನೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಬಂದ ಮೇಲೆ ಆಗ್ತಾ ಇದ್ದಾರೆ. ಮೊದಲು ವರ್ಷಕ್ಕೆ ನಮ್ಗೆ ಕೊಡ್ತಾ ಇದ್ದಿದ್ದು ಮುನ್ನೂರು ಎಂಟುನೂರು ರೂಪಾಯಿ ಮೇಲೆ ಯಾವತ್ತೂ ಕೊಟ್ಟಿರಲಿಲ್ಲ ಯು ಪಿ ಎ ಗೌರ್ಮೆಂಟ್. ಮೋದಿಯವ್ರ ಸರ್ಕಾರ ಬಂದ ಮೇಲೆ ಐದು ಸಾವಿರ ಆರು ಸಾವಿರ, ಇವತ್ತು ಎಂಟು ಸಾವಿರದ ಏಳು ಸಾವಿರದ ಏಳ್ನೂರ ತೊಂಬತ್ತು ಕೋಟಿ ಕೊಟ್ಟಿದ್ದೀವಿ. ಅದಲ್ದಿರ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳು ನಮ್ಮಲ್ಲಿ ನಡೀತಾ ಇದೆ. ನನಗನ್ನಿಸ್ತದೆ ಒಂದು ಬುಲೆಟ್ ಟ್ರೈನ್ ಅಲ್ಲ, ಒಂದು ವಂದೇ ಭಾರತ್ ಅಲ್ಲ, ಮತ್ತು ಅದು ವಿದ್ಯು ವಿದ್ಯುದೀಕರಣ ವಿದ್ಯುದೀಕರಣ ಅಲ್ಲ, ದೇಶಕ್ಕೆ ಕರ್ನಾಟಕವನ್ನು ಯಾವ ರೀತಿ ಮೇಲ್ಪಂಕ್ತಿಗೆ ತಗೊಂಡೋಗ್ಬೇಕು, ಇಲ್ಲಿ ಯಾವ ಸರ್ಕಾರ ರಾಜ್ಯ ಸರ್ಕಾರ ಇದೆ ಅನ್ನೋದು ನಮ್ಮ ತಲೆಯಲ್ಲಿಲ್ಲ. ಆದರೆ ನರೇಂದ್ರ ಮೋದಿಯವರು ಯಾವುದೇ ರಾಜ್ಯಗಳ ಅಭಿವೃದ್ಧಿಯಲ್ಲಿ ಭಾರತ ಸರ್ಕಾರ ಒಂದು ಸಣ್ಣ ಅಪಚಾರವೂ ಕೂಡ ಮಾಡಿದಾಗೆ ಕರ್ನಾಟಕವನ್ನು ಕೂಡ ನೋಡ್ಕೊಳ್ತಾ ಇದೆ. ಇಲ್ಲಿರೋ ಸರ್ಕಾರ ಹೆಂಗಿದೆ ಅಂತ ನಿಮ್ಗೆ ಗೊತ್ತಾಗಿದೆ. ನಿರ್ಜೀವವಾದ ಸರ್ಕಾರ ಕರ್ನಾಟಕದಲ್ಲಿದೆ. ಆ ನಿರ್ಜೀವವಾದ ಸರ್ಕಾರಕ್ಕೆ ನಿರ್ಲಿಪ್ತತೆ ಕಾಡ್ತಾ ಇದೆ. ಹಾಗಾಗಿ ಭಗವಂತ ಆದರೂ ಅವ್ರು ಇನ್ನೂ ಅದು ಮುಂದೆ ಬುದ್ಧಿ ಕೊಟ್ಟು ಭಾರತ ಸರ್ಕಾರ ಜೊತೆ ಕೈ ಜೋಡಿಸಿ ರಾಜ್ಯವನ್ನು ಕೂಡ ಏನು ಭಾರತ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕೆಲವು ಯೋಜನೆಗಳನ್ನು ತ್ವರಿತಗತಿಯಲ್ಲಿ ಮುಂದುವರ್ಸೋದಕ್ಕೆ ಅವರು ತಾವು ಕೂಡ ಎಲ್ಲ ಒಂದು ಕಡೆ ತಮ್ಮ ಕಾರ್ಯಚಕ್ಕ ಕಾರ್ಯತತ್ಪರತೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಯ್ತು. Thank you.
ಹೇಳಿ ಹೇಳಿ.